ಈಗ 100 ಕಾಯಿ ಇಳಿಸ್ತಿದ್ದಾರೆ ಒಂದು ತೆಂಗಿನ ಮರದಲ್ಲಿ ಅನ್ನೋ ತರ ಇದ್ರೆ ಒಂದು 125 130 ಕಾಯಿ ಆಗುತ್ತೆ.
ಹಾ. ವಾವ್.
ಅದು ಕಾಯಿಗಳ ಸಂಖ್ಯೆ ಜಾಸ್ತಿ ಆಗೋದು ಅಷ್ಟೇನೆ ಅಲ್ಲದೆ ಅದರದ್ದು ಗಾತ್ರ ಕೂಡ ಜಾಸ್ತಿ ಆಗುತ್ತೆ.
ಹಾ.
ಜೇನುತುಪ್ಪ ಎಲ್ಲದಕ್ಕಿಂತ ಕಡಿಮೆ ಮೌಲ್ಯದ ವಸ್ತು ಆಕ್ಚುಲಿ. ಅದು ಬಿಟ್ಟು ಇನ್ನು ಬೇರೆ ಏನೇನು ಪ್ರಾಡಕ್ಟ್ಸ್, ಉತ್ಪನ್ನಗಳು ಏನೇನಿದೆ ಅದಾಗ್ಲಿ ಅಥವಾ ಈ ಪರಾಗಸ್ಪರ್ಶ ಕ್ರಿಯೆ ಆಗ್ಲಿ ಏನಿದೆ ಅದೆಲ್ಲ ಬಹಳ ಬೆಲೆ ಜಾಸ್ತಿ ಇರುವಂಥ ವಿಚಾರಗಳವು. ಸೊ ಗಂಡು ಭಾಗದಿಂದ ಹೆಣ್ಣು ಭಾಗಕ್ಕೆ ಎಷ್ಟು ಹೆಚ್ಚು ಪರಾಗದ ರೇಣುಗಳು ಹೋಗಿ ಹೋಗಿ ಬೀಳತ್ವೆ ಹೆಣ್ಣು ಭಾಗದ ಮೇಲೆ, ಅಷ್ಟು ಚೆನ್ನಾಗಿ ಕಾಯಿ ಕಟ್ಟುತ್ತೆ. ಇದರಲ್ಲಿ ಈಗ ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ಒಂದು ಬಹಳ ಮುಖ್ಯವಾದ ಕೆಲಸ ಏನು, ಮಹತ್ತರವಾದ ಕಾರ್ಯ ಜೇನುಹುಳುಗಳು ನಿರ್ವಹಿಸ್ತಾ ಇರೋದು ಏನು ಅಂತಂದ್ರೆ ಈ ಪರಾಗಸ್ಪರ್ಶ ಕ್ರಿಯೆನ ಮಾಡುವಂಥದ್ದು.
ಹ್ಮ್ ಹ್ಮ್
ಜೇನುಹುಳಕ್ಕೆ ಎರಡು ಹೊಟ್ಟೆ ಇರುತ್ತೆ. ಒಂದು ತಾನು ತಿನ್ನುವಂತ ಆಹಾರನ ಅರಗಿಸ್ಕೊಳ್ಳೋದಕ್ಕೆ ನಮಗೆಲ್ಲ ಹೇಗೆ ಹೊಟ್ಟೆ ಇದೆ ಅದೇ ತರ ಇನ್ನೊಂದು ಹೊಟ್ಟೆ ಈ ಮಕರಂದ ಕಲೆಕ್ಟ್ ಮಾಡ್ಕೊಳ್ಳೋದನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ, ಅದೊಂದು ಕಂಟೈನರ್ ತರ ಚಿಕ್ಕದು, 1 ಎಕರೆಗೆ ವರ್ಷಕ್ಕೆ.
ಹ್ಮ್ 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 ಹ್ಮ್.
ಈಗ ಈ ಜೇನು ಪೆಟ್ಟಿಗೆ ಇಡೋದ್ರಿಂದ ಮಿನಿಮಮ್ 2 ಕ್ವಿಂಟಾಲ್ ಜಾಸ್ತಿ ಆಗುತ್ತೆ ಅಡಿಕೆ.
ವಾವ್. ಹ್ಮ್. ಅದು.
ಈಗ ಜೇನುಹುಳ ಏನ್ ಮಾಡುತ್ತೆ, ಆ ಪೆಟ್ಟಿಗೆ ಎಲ್ಲಿ ಇಟ್ಟಿರ್ತೀವಿ ಅಲ್ಲಿಂದ 1-1.5 ಕಿಲೋಮೀಟರ್ ಅಷ್ಟು ರೇಡಿಯಸ್ ನ ಕವರ್ ಮಾಡುತ್ತೆ.
ಹ್ಮ್ ಹ್ಮ್.
ಕೃಷಿಯಿಂದ ಇಳುವರಿ ಹೆಚ್ಚಾಗ್ಬೇಕು.
ಹೌದು ಹೌದು
ಅದು ಜೇನುಹುಳುಗಳು ಬಹಳ ಮಹತ್ತರವಾಗಿ ತುಂಬಾ ಚೆನ್ನಾಗಿ ಈ ಕಾರ್ಯ ನಿರ್ವಹಿಸ್ತಾ ಇದೆ.
ಹೌದು.
ನಮಗೆ ಇಳುವರಿ ಜಾಸ್ತಿ ಆಗೋ ತರ ಮಾಡುತ್ತೆ.
ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ನಾನು ಹನಿ ಬಿ ಫಾರ್ಮ್ಸ್ ಅಲ್ಲಿದ್ದೀನಿ. ಅಂದರೆ ಜೇನು ಸಾಕಾಣಿಕೆ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಮ್ಮ ಗುರುಪ್ರಸಾದ್ ಜಿ ಅವ್ರ ಜೊತೆಗೆ ಕೇಳೋಣ ಅಂತ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಎಷ್ಟೋ ವಿಷಯಗಳು ನಮಗೆ ತಿಳುವಳಿಕೆನೇ ಇಲ್ಲ. ಅಂದ್ರೆ ಜೇನು ಕೃಷಿ ಯಾಕೆ ಮಾಡಬೇಕು, ಜೇನು ಕೃಷಿ ಮಾಡೋದ್ರಿಂದ ಲಾಭ ಏನಿದೆ, ಬರೀ ಜೇನು ಅಷ್ಟೇನಾ ಅಥವಾ ಬೇರೆ ಏನಾದ್ರು ಇದೆಯಾ ಅಂತ ಎಷ್ಟೋ ವಿಷಯಗಳನ್ನ ಅವರ ತರಬೇತಿ ಶಿಬಿರಕ್ಕೆ ಬಂದಾಗ ಅರ್ಥಕೊಂಡೆ. ಅದಕ್ಕೆ ಅದನ್ನು ನಿಮ್ಮ ಹತ್ರ ನಿಮಗೆ ತಿಳಿಸೋಣ ಅಂತ ಇದು ಮಾಡ್ತಾ ಇದೀವಿ. ಸರ್, ತುಂಬಾ ಸಮಾಜ ಸೇವೆ ಮಾಡ್ತಿದ್ದೀರಿ ಅಂತ ನನಗನ್ಸುತ್ತೆ. ನೀವು ಇದನ್ನ ಯಾವಾಗ ಶುರು ಮಾಡಿದ್ದು? ಅಂದ್ರೆ ಜೇನು ಕೃಷಿ, ಆಮೇಲೆ ಏನೇನ್ ಮಾಡ್ತೀರಿ ನೀವು ಇಲ್ಲಿ ಅಂತ ಸ್ವಲ್ಪ ಹೇಳಿ.
ಖಂಡಿತ ಸರ್. ನಾವು 15 ವರ್ಷ ಆಯ್ತು ಈ ಕೆಲಸ ಶುರು ಮಾಡಿ, ಜೇನು ಕೃಷಿಗೆ ಸಂಬಂಧಪಟ್ಟ ಕೆಲಸ.
ಹಾ.
ಸೊ ಈ ನಮ್ಮ ಜಾಗದಲ್ಲಿ ಇಲ್ಲಿ ಜೇನು ಕೃಷಿಗೆ ಬೇಕಾಗಿರುವಂತಹ ಉಪಕರಣಗಳನ್ನ ತಯಾರು ಮಾಡ್ತೀವಿ.
ಹ್ಮ್
ಹಾಗೇನೆ ಜೇನು ಹುಳನ ಬ್ರೀಡ್ ಮಾಡ್ತೀವಿ.
ಹ್ಮ್
ಜೊತೆಗೆ ಜೇನು ಕೃಷಿನಲ್ಲಿ, ಜೇನು ಸಾಕಾಣಿಕೆನಲ್ಲಿ ತರಬೇತಿ ಕೊಡ್ತೀವಿ.
ಹ್ಮ್ ಹ್ಮ್
ತರಬೇತಿ ಕೊಡೋದ್ರ ಜೊತೆನಲ್ಲಿ ನಮ್ದು ಒಂದು ಜೇನುತುಪ್ಪದ್ದು ಬಾಟ್ಲೀಕರಣ ಒಂದು ಘಟಕ, ಬಾಟ್ಲಿಂಗ್ ಯೂನಿಟ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಇದೆ.
ಹ್ಮ್.
ಸೊ ಅದರಲ್ಲಿ ಜೇನುತುಪ್ಪ ಬಾಟ್ಲಿಂಗನ್ನು ಮಾಡ್ತೀವಿ ಸರ್. ಒಂದು ನಮ್ಮ ಬ್ರ್ಯಾಂಡಲ್ಲೂ ಮಾಡ್ತೀವಿ, ಜೊತೆಗೆ ಇನ್ನು ಕೆಲವು ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಕೂಡ ಮಾಡಿ ನಮ್ಮ ಹನಿನ ನಾವು ಪ್ಯಾಕ್ ಮಾಡಿ ಕೊಡ್ತೀವಿ.
ಹಾ ಹಾ ಹಾ.
ಅವರ ಬ್ರ್ಯಾಂಡ್ನಲ್ಲಿ ಸೇಲ್ ಆಗೋ ಥರ ಅವ್ರು ಮಾಡ್ತಾರೆ, ಅವ್ರು ಮಾರ್ಕೆಟಿಂಗ್ ಮಾಡ್ತಾರೆ.
ಓಕೆ ಓಕೆ. ಸೊ ಈಗ ಒಂದು ಸಾಮಾನ್ಯ ರೈತನಾಗಿ ಒಬ್ಬ ಪ್ರಶ್ನೆ ಬರ್ಬೋದಲ್ಲ, ಜೇನು ಕೃಷಿನ ಯಾಕೆ ಮಾಡ್ಬೇಕು ಅಂತ? ಬರೀ ಜೇನಿಗೋಸ್ಕರ ಮಾಡ್ಬೇಕಾ?
ಸರ್ ಇಲ್ಲ, ಇನ್ಫ್ಯಾಕ್ಟ್ ನಮಗೆ ಒಂದು ಒಂದು ಬಹಳ ಒಳ್ಳೇದೊಂದು ವಿಚಾರ ಇದೆ ಇದರಲ್ಲಿ. ಏನಂದ್ರೆ, ಜೇನು ಕೃಷಿ ಮಾಡೋದ್ರಿಂದ ಏನೇನು ಉತ್ಪನ್ನಗಳಿರುತ್ತವೆ ಅಥವಾ ಅದರದ್ದು ಸರ್ವೀಸಸ್ ಏನೇನು ಜೇನು ಹುಳದಿಂದ ನಮಗೆ ಆಗುವಂಥದ್ದು ಸರ್ವಿಸ್ ಏನಿದೆ ಅದರದ್ದೆಲ್ಲ ನಾವು ಗಣನೆಗೆ ತಗೊಂಡ್ರೆ ಜೇನುತುಪ್ಪ ಎಲ್ಲದಕ್ಕಿಂತ ಕಡಿಮೆ ಮೌಲ್ಯದ ವಸ್ತು ಆಕ್ಚುಲಿ.
ಹಾಂ ಹ್ಞೂ
ಅದು ಬಿಟ್ಟು ಇನ್ನೂ ಬೇರೆ ಏನೇನು ಪ್ರಾಡಕ್ಟ್ಸ್, ಉತ್ಪನ್ನಗಳು ಏನೇನಿದೆ ಅದಾಗ್ಲಿ ಅಥವಾ ಈ ಪರಾಗಸ್ಪರ್ಶ ಕ್ರಿಯೆ ಆಗ್ಲಿ ಏನಿದೆ ಅದೆಲ್ಲ ಬಹಳ ಬೆಲೆ ಜಾಸ್ತಿ ಇರುವಂಥ ವಿಚಾರಗಳವು.
ಹಾಂ ಹಾಂ
ಹಾಗಾಗಿ ಜೇನು ಕೃಷಿನ ಯಾರಾದ್ರೂ ಯಾಕೆ ಮಾಡಬೇಕು ಅಂತ ಅಂದ್ರೆ ಸಾಕಷ್ಟು ಕಾರಣಗಳಿವೆ. ಆದ್ರೆ ಈ ವಿಚಾರ ನಾವು ಇವಾಗ ಮಾತಾಡ್ತಿರೋದು ಹೆಚ್ಚು ರೈತರ ಬಗ್ಗೆ ಆಗಿರೋದ್ರಿಂದ, ರೈತ ಸಮುದಾಯಕ್ಕೆ ತಲುಪಿಸುವಂತಹದ್ದು ಒಂದು ಪ್ರಯತ್ನ ಇರೋದ್ರಿಂದ ನಿಮ್ಮದು ಕೂಡ ನನಗೆ ಆ ವಿಚಾರದಲ್ಲಿ ರೈತರಿಗೆ ಅನುಕೂಲ ಆಗುವಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ.
ಹ್ಞೂ
ಸೊ ಇದರಲ್ಲಿ ಪರಾಗಸ್ಪರ್ಶ ಅಂತ ಒಂದು ಕ್ರಿಯೆ ನಡೆಯುತ್ತೆ. ಸೊ ಪರಾಗಸ್ಪರ್ಶ ಕ್ರಿಯೆ ಎಲ್ರಿಗೂ, ಎಲ್ಲ ರೈತರು ತಿಳ್ಕೊಳ್ಬೇಕು ಇದ್ರ ಬಗ್ಗೆ. ಇವಾಗ ನಾವು ಒಂದು ಉದಾಹರಣೆ ಕೊಟ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇದನ್ನ.
ಹ್ಞೂ
ಈಗ ಮಾವುನಲ್ಲಿ ಒಂದೇ ಒಂದು ನಾವು ಏನ್ ಕೊಂಬೆ, ಯಾವುದೋ ಒಂದು ಕೊಂಬೆ ತಗೊಂಡ್ರೆ ಕೆಲವು ಹಣ್ಣು ಈ ಗೋಲಿ ಗಾತ್ರಕ್ಕೆ ನಿಂತು ಹೋಗುತ್ತೆ, ಕೆಲವು ಒಂದು ನಿಂಬೆ ಗಾತ್ರವರೆಗೂ ಬೆಳ್ಕೊಳತ್ವೆ, ಇನ್ನ ಕೆಲವು ಪೂರ್ತಿ ದೊಡ್ಡ ಸೈಜ್ಗೆ ಬೆಳೆಯುತ್ತೆ.
ಹ್ಞೂ ಹ್ಞೂ
ಇವಾಗ ಇದಾಗೋದು ಯಾಕೆ ಅಂತಂದ್ರೆ, ಇವಾಗ ಅದಕ್ಕೆ ನಾವು ಆಹಾರ ಏನು ಸೆಪರೇಟ್ ಸೆಪರೇಟ್ ಆಗಿ ಏನು ಕೊಟ್ಟಿಲ್ಲ, ನಾವು ಎಲ್ಲದಕ್ಕೂ ಒಂದೇ ಕಡೆಯಿಂದನೇ ಆಹಾರ ಹೋಗಿರುತ್ತೆ, ಬೇರೆ ಬೇರೆ ಹೋಗಲ್ಲ. ಆದ್ರೂ ಯಾಕೆ ಆ ಥರ ಆಗತ್ತೆ ಅಂತಂದ್ರೆ, ಅದು ಆ ಕಾಯಿ ಕಟ್ಟೋದಕ್ಕಿಂತ ಮುಂಚೆ ಏನು ಹೂವಿನ ಒಂದು ರೂಪದಲ್ಲಿರುತ್ತೆ, ಮೊದಲು ಹೂವು ಇದ್ದಾಗ, ಹೂವಿರುವಾಗ ಪರಾಗಸ್ಪರ್ಶ ಕ್ರಿಯೆ ನಡೀತಾ ಇರುತ್ತೆ.
ಹ್ಞೂ
ಈಗ ಹೂವಿನಲ್ಲಿ ಪ್ರತಿ ಹೂವಿನಲ್ಲೂ ಒಂದು ಹೆಣ್ಣು ಭಾಗ ಒಂದು ಗಂಡು ಭಾಗ ಅಂತ ಇರುತ್ತೆ. ಆ ಗಂಡು ಭಾಗದಲ್ಲಿ ಪರಾಗದ ರೇಣುಗಳು ಬರ್ತಾ ಇರುತ್ತೆ. ಆ ಪರಾಗದ ರೇಣುಗಳು ಬರೋವು ಮಾಗಿ, ಯಾವುದು ಮಾಗತ್ತೆ ಪರಾಗದ ರೇಣುಗಳು, ಅದು ಗಾಳಿ ಬೀಸಿದಾಗ ಫಾರ್ ಎಕ್ಸಾಂಪಲ್ ಅದು ಹೋಗಿ ಹೆಣ್ಣು ಭಾಗದ ಮೇಲೆ ಬಿದ್ದರೆ ಅದನ್ನ ನಾವು ಪರಾಗಸ್ಪರ್ಶ ಅಂತ ಕರಿತೀವಿ. ಸೊ ಗಂಡು ಭಾಗದಿಂದ ಹೆಣ್ಣು ಭಾಗಕ್ಕೆ ಎಷ್ಟು ಹೆಚ್ಚು ಪರಾಗದ ರೇಣುಗಳು ಹೋಗಿ ಹೋಗಿ ಬೀಳತ್ವೆ ಹೆಣ್ಣು ಭಾಗದ ಮೇಲೆ, ಅಷ್ಟು ಚೆನ್ನಾಗಿ ಕಾಯಿ ಕಟ್ಟುತ್ತೆ. ಸೊ ಇದು ಪ್ರತಿ ದಿನ ಆ ಹೂವು ಎಷ್ಟು ದಿನ ಇರುತ್ತೆ ಅಷ್ಟು ದಿನಾನೂ ಇದ್ರದ್ದು ನಡೀತಾ ಇರುತ್ತೆ. ಈ ಕಾಯಿ ಕಟ್ಟೋವರೆಗೂನು ಆ ಪ್ರತಿದಿನನೂ ಆ ಪರಾಗದ ರೇಣುಗಳು ಬೀಳೋದು, ಪರಾಗಸ್ಪರ್ಶ ಆಗೋದು ನಡೀತಿರುತ್ತೆ.
ಹ್ಞೂ
ಈಗೇನಾಗುತ್ತೆ, ಗಾಳಿ ಬೀಸಿದಾಗ ಹೂವುಗಳೆಲ್ಲ ಒಂದೊಂದು ಒಂದೊಂದು ದಿಕ್ಕಿನಲ್ಲಿ ಇರುತ್ತೆ. ಒಂದ್ ಈ ಕಡೆ ತಿರುಗಿರುತ್ತೆ, ಇನ್ನೊಂದು ಆ ಕಡೆ ತಿರುಗಿರುತ್ತೆ. ಬಟ್ ಗಾಳಿ ಬೀಸೋದು ಸಾಮಾನ್ಯವಾಗಿ ಒಂದೇ ಡೈರೆಕ್ಷನ್ ಅಲ್ಲಿ ಗಾಳಿ ಬೀಸುತ್ತೆ. ಗಾಳಿ ಬೀಸಿದಾಗ ಏನಾಗುತ್ತೆ, ಆ ಪರಾಗದ ರೇಣುಗಳು ಹಾರಿದಾಗ ಗಂಡು ಭಾಗದಿಂದ ಎಲ್ಲ ಹೋಗಿ ಹೆಣ್ಣು ಭಾಗದ ಮೇಲೆನೆ ಬೀಳಲ್ಲ, ಎಲ್ಲ ಕೆಲವು ಕೆಳಗಡೆ ಬಿದ್ದು ಹೋಗುತ್ತೆ, ಸುಮಾರಷ್ಟು ಆ ತರ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಅದು ಆ ತರ ನಾವು ಆ ಕಾಯಿ ಕಟ್ಕೊಂಡು ಅದು ಆ ಗಾತ್ರದ ಏನು ನಾನು ಡಿಫ್ರೆನ್ಸ್ ಏನ್ ಹೇಳಿದೆ, 3 ತರ 4 ತರ ಸೈಜಲ್ಲಿ ಬರುತ್ತೆ ಅನ್ನೋದು, ಅದೆಲ್ಲಾನು ಕಾರಣ ಏನು ಅಂದ್ರೆ ಯಾವುದು ದೊಡ್ಡದಾಗಿ ಬಂದಿದೆ ಕಾಯಿ, ಅದರಲ್ಲಿ ಹೆಚ್ಚು ಪರಾಗದ ರೇಣುಗಳು ಹೋಗಿ ಹೆಣ್ಣು ಭಾಗದ ಮೇಲೆ ಬಿದ್ದು ಚೆನ್ನಾಗಿರುವಂತಹ ಕಾಯಿ ಬಂದಿರುತ್ತೆ.
ಹ್ಮ್ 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 ಓಕೆ.
ಅದು ಬಹಳ ಮುಖ್ಯವಾಗಿರೋ ವಿಚಾರ.
ಹಾಂ ಹಾಂ ಹಾಂ
ಸೊ ಇದು ಪರಾಗಸ್ಪರ್ಶದ ಕ್ರಿಯೆ ಬಗ್ಗೆ ನಾನು ಹೇಳಿದೆ. ಇದರಲ್ಲಿ ಈಗ ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ಒಂದು ಬಹಳ ಮುಖ್ಯವಾದ ಕೆಲಸ ಏನು, ಮಹತ್ತರವಾದ ಕಾರ್ಯ ಜೇನುಹುಳುಗಳು ನಿರ್ವಹಿಸ್ತಾ ಇರೋದು ಏನು ಅಂತಂದ್ರೆ ಈ ಪರಾಗಸ್ಪರ್ಶ ಕ್ರಿಯೆನ ಮಾಡುವಂಥದ್ದು.
ಹ್ಮ್
ಅದು ಹೇಗ್ ಮಾಡುತ್ತೆ ಅಂತಂದ್ರೆ, ಅದು ನೋಡಿ ನೈಸರ್ಗಿಕವಾಗಿ ಅದಕ್ಕೆ ಒಂದು ಬಹಳ ಒಂದು ಬುದ್ಧಿವಂತಿಕೆ ಇದೆ, ಒಂದು ಅರಿವಿದೆ. ನಮ್ಮಲ್ಲಿ ಏನೇನು ಹೂವುಗಳಿದೆ, ಯಾವ ತರ ಹೂವಿನಲ್ಲಿ ಯಾವ ತರ ಪರಾಗ ಇರುತ್ತೆ, ಎಲ್ಲಿರುತ್ತೆ, ಮಕರಂದ ಎಲ್ಲಿರುತ್ತೆ, ಇದೆಲ್ಲದ್ರ ಬಗ್ಗೆನೂ ಅದಕ್ಕೆ ಅರಿವಿದೆ ಜೇನುಹುಳಕ್ಕೆ.
ಹ್ಮ್
ಸೊ ಅವೇನ್ ಮಾಡತ್ವೆ, ಈಗ ಹಾರ್ಕೊಂಡು ಬಂದು ಮೊದಲು ಯಾವಾಗ್ಲೂ ಗಂಡು ಭಾಗಕ್ಕೆ ಹೋಗುತ್ತೆ.
ಹ್ಮ್
ಹೂವಿನ ಗಂಡು ಭಾಗಕ್ಕೆ ಹೋಗಿ ಅಲ್ಲಿ ಮಾಗಿರುವಂತಹ ಪರಾಗದ ರೇಣುಗಳು, ಮಾಗಿರ್ಬೇಕು ಪರಾಗದ ರೇಣುಗಳು, ಅವೇನೇ ಕಾಯಿ ಕಟ್ಟೋದಕ್ಕೆ ಹೆಲ್ಪ್ ಮಾಡುವಂಥದ್ದು.
ಹ್ಮ್
ಈಗ ಮಾಗಿಲ್ದೇ ಇರುವಂತಹ ಪರಾಗದ ರೇಣುಗಳನ್ನ ನಾವೇನೇ ಅಕಸ್ಮಾತ್ ಕೈನಲ್ಲಿ ಏನಾದ್ರೂ ಕಿತ್ಬಿಟ್ಟು ಹೆಣ್ಣು ಭಾಗದ ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಮಾಡಿದ್ರೆ ಅದರಿಂದ ಉಪಯೋಗ ಇಲ್ಲ, ಜಾಸ್ತಿ ಮಾಗಿರ್ಬೇಕು.
ಹ್ಮ್ ಹ್ಮ್
ಸೊ ಆ ಜೇನು ಹುಳಕ್ಕೆ ಒಂದು ಬುದ್ಧಿವಂತಿಕೆ ಏನು ಅಂದ್ರೆ, ಹಾರ್ಕೊಂಡು ಬರುವಾಗ್ಲೇನೆ ಅದಕ್ಕೆ ಗೊತ್ತಿರುತ್ತೆ ಯಾವ ಪರಾಗದ ರೇಣುಗಳು ಮಾಗಿರೋವು, ಇದರಲ್ಲಿ ಯಾವುದು ಮಾಗಿಲ್ದಿರೋವು ಅನ್ನೋದು ಅದಕ್ಕೆ ಆ ಫ್ಲೈಟ್ ಅಲ್ಲಿ ಅದು ಹಾರ್ಕೊಂಡು ಬರ್ತಿರುವಾಗ್ಲೇನೆ ಕಂಡುಹಿಡಿದು ಬಿಡುತ್ತೆ.
ಹ್ಮ್ ಹ್ಮ್
ಸೊ ಕರೆಕ್ಟ್ ಆಗಿ ಗಂಡು ಭಾಗದಲ್ಲಿ ಯಾವ ಪರಾಗದ ರೇಣುಗಳು ಮಾಗಿರತ್ತವೆ ಅಲ್ಲಿ ಹೋಗಿ ಕೂತ್ಕೊಂಡು ಅದನ್ನ ಕವರ್ಕೊಳ್ಳುತ್ತೆ.
ಹ್ಮ್
ಕವರ್ಕೊಂಡು ಒಂದ್ ಸ್ವಲ್ಪ ಅದು ಮಾಡ್ತಾ ಇರುವಂತ ಟೈಮ್ ನಲ್ಲಿ ಅದ್ರ ಮೈಗೆಲ್ಲ ಆ ಪರಾಗದ ರೇಣುಗಳು ಕೂಡ ಅಂಟ್ಕೊಳ್ಳುತ್ತೆ.
ಹ್ಮ್
ಯಾಕೆಂದ್ರೆ ಒಂದು ಜೇನು ಹುಳದ ಮೈ ಮೇಲೆ ಸಾವಿರಾರು, ಇನ್ಫ್ಯಾಕ್ಟ್ ಲಕ್ಷಕ್ಕಿಂತಲೂ ಹೆಚ್ಚು ಕೂದಲಿರುತ್ತೆ ಒಂದು ಜೇನು ಹುಳದ ಮೈ ಮೇಲೆ.
ಹ್ಮ್ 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 ಓಹೋ.
ಹಂಗಾಗಿ ಆ ಪರಾಗದ ರೇಣುಗಳು ಅದಕ್ಕೆಲ್ಲ ಮೆಟ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ. ಹಂಗೇನೆ ಅಂಟ್ಕೊಂಡಾದ್ಮೇಲೆ ನೆಕ್ಸ್ಟ್ ಅದು ಹೆಣ್ಣು ಭಾಗಕ್ಕೆ ಹೋಗುತ್ತೆ, ಹೂವಿನ ಹೆಣ್ಣು ಭಾಗಕ್ಕೆ ಹೋಗುತ್ತೆ, ಅದೇ ಹೂವಿನ ಹೆಣ್ಣು ಭಾಗಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅಲ್ಲಿ ಹೋದಾಗ ಆ ಹೆಣ್ಣು ಭಾಗದಲ್ಲಿ ಮಕರಂದ ಇರುತ್ತೆ, ಹೆಣ್ಣು ಭಾಗದಲ್ಲೇನೆ ಮಕರಂದ ಸಿಗೋದು. ಸೊ ಮಕರಂದ ಒಂದು ಚಿಕ್ಕದೊಂದು ಬಾವಿ ತರ, ಅದನ್ನ ನೆಕ್ಟರ್ ವೆಲ್ ಅಂತ ಕರಿತೀವಿ.
ಹ್ಮ್
ಅದರಲ್ಲಿ ಒಂದು ಚಿಕ್ಕದಾಗಿ ಒಂದ್ರಲ್ಲಿ ಇರುತ್ತೆ. ಅದು ನೀವು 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 ಯೋಚನೆ ಮಾಡ್ಬೋದು, ಹೂವು ಅಂದ್ರೆ ಇಷ್ಟೇ ಇಷ್ಟಿರುತ್ತೆ ಹೂವೇನೆ ಮೊದಲು, ಅದರಲ್ಲಿ ಗಂಡು ಹೆಣ್ಣು ಭಾಗ ಒಂದೊಂದು, ಜೊತೆಗೆ ಹೆಣ್ಣು ಭಾಗದಲ್ಲಿ ಇದೊಂದು ಮಕರಂದದ ಒಂದು ಬಾವಿ ತರ ಇದ್ದು, ಈ ಜೇನುಹುಳ ಹೋಗಿ ತನ್ನ ನಾಲ್ಗೆ ಒಂದು, ಈ ನಾವು ಎಳ್ನೀರು ಅದನ್ನ ಜ್ಯೂಸ್ ಕುಡಿಯೋದಕ್ಕೆ ಸ್ಟ್ರಾ ಯೂಸ್ ಮಾಡ್ತೀವಲ್ಲ ಪೈಪು, ಆ ತರ ಶೇಪ್ ನಲ್ಲಿ ಇರುವಂತದ್ದು ಒಂದು ನಾಲ್ಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ತಗೊಂಡು ಆ ಮಕರಂದದ ಬಾವಿ ಒಳಗಡೆಗೆ ಹಾಕಿ ಕ್ಲೀನ್ ಆಗಿ ಆ ಮಕರಂದನ ತಗೊಳುತ್ತೆ.
ಹ್ಮ್
ಜೇನುಹುಳಕ್ಕೆ ಎರಡು ಹೊಟ್ಟೆ ಇರುತ್ತೆ, ಒಂದು ತಾನು ತಿನ್ನುವಂತ ಆಹಾರನ ಅರಗಿಸ್ಕೊಳ್ಳೋದಕ್ಕೆ ನಮಗೆಲ್ಲ ಹೇಗೆ ಹೊಟ್ಟೆ ಇದೆ ಅದೇ ತರ, ಇನ್ನೊಂದು ಹೊಟ್ಟೆ ಈ ಮಕರಂದ ಕಲೆಕ್ಟ್ ಮಾಡ್ಕೊಳ್ಳೋದನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅದೊಂದು ಕಂಟೈನರ್ ತರ ಚಿಕ್ಕದು, ಅದರಲ್ಲಿ ಇಟ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಇಟ್ಕೊಂಡು ಆಮೇಲೆ ಏನ್ ಮಾಡುತ್ತೆ, ಹಾರುವಾಗ ಒಂದ್ ಸ್ವಲ್ಪ ಬಜ್ ಮಾಡುತ್ತೆ, ಅಲ್ಲಾಡಿ ಒಂದು ಫ್ರೀಕ್ವೆನ್ಸಿನಲ್ಲಿ ಬಜ್ ಮಾಡಿ ಮಾಡಿದಾಗ ಆ ಮೈಗೆ ಅಂಟ್ಕೊಂಡಿರುವಂತಹ ಪರಾಗದ ರೇಣುಗಳಾಗಬಹುದು, ಅಥವಾ ಅದು ಕವರ್ಕೊಂಡಿರುವಂತಹ ಪರಾಗದ ರೇಣುಗಳು ಒಂದ್ ಸ್ವಲ್ಪ ಕಾಲ್ಗಿರೋದು, ಕಾಲಿಗೆ ಮೆತ್ಕೊಂಡಿರೋದು, ಈ ತರದ್ ಏನೇನ್ ಇರುತ್ತೋ ಅದೆಲ್ಲಾನು ಆ ಹೆಣ್ಣು ಭಾಗದ ಮೇಲೆ ಬೀಳುತ್ತೆ.
ಹ್ಮ್ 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 ಹ್ಮ್
ಬಿದ್ದಾಗ ಪರಾಗಸ್ಪರ್ಶ ಕ್ರಿಯೆ ಚೆನ್ನಾಗಾಗುತ್ತೆ.
ಸರಿ.
ಸೊ ಇದೇ ತರ ಜೇನುಹುಳುಗಳದು ಒಂದು ವೈಶಿಷ್ಟ್ಯ ಏನು ಅಂದ್ರೆ, ಅದು ಒಂದ್ಸಲ ಇದನ್ನ ಮಾಡ್ಬಿಟ್ಟು ಹೋಗಿ ಗೂಡಿಗೆ ಹೋಗಿ ವಾಪಸ್ಸು ಅದನ್ನ ಅಲ್ಲಿ ಮಕರಂದನೆಲ್ಲ ಇಟ್ಬಿಟ್ಟು ವಾಪಸ್ಸು ಬರೋ ಟೈಮಿಗೆ ಮತ್ತೆ ಅದೇ ತರ ಹೂಗೇನೆ ಬರುತ್ತೆ. ಇವಾಗ ಯಾವ ಜೇನು ಹುಳುಗಳು ಬಂದ್ಬಿಟ್ಟು, ಫಾರ್ ಎಕ್ಸಾಂಪಲ್ ಸೂರ್ಯಕಾಂತಿದು ಒಂದು ತೋಟ ಇದೆ ಅಂತ ಇಟ್ಕೊಳ್ಳೋಣ. ಸೂರ್ಯಕಾಂತಿ ತೋಟದಲ್ಲಿ ಸೂರ್ಯಕಾಂತಿ ಮಧ್ಯೆ ಮಧ್ಯೆ ಒಂದ್ ಸ್ವಲ್ಪ ಸಾಸಿವೆ ಹಾಕಿದೀವಿ ಅಂತ ಇಟ್ಕೊಳ್ಳೋಣ.
ಹ್ಮ್
ಈಗ ಎರಡು ಏನೋ ಎರಡೂನು ಇದೆ, ಏನೋ ಎರಡರಲ್ಲೂ ಹೂ ಬಂದಿದೆ, ಎರಡರಲ್ಲೂ ಮಕರಂದ ಸಿಗ್ತಿದೆ, ಆ ತರ ಇರುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಮ್
ಸೊ ಇವಾಗ ನಾವು ಅಂತ ಜಾಗದಲ್ಲಿ ಒಂದು ಜೇನ್ ಪೆಟ್ಟಿಗೆ ಇಟ್ಟಾಗ ಅದರಿಂದ ಹೊರಗೆ ಬರುವಂತ ಜೇನು ಹುಳುಗಳು ಒಂದು 100 ಹುಳ ಫಾರ್ ಎಕ್ಸಾಂಪಲ್, ಅದು ಹೋಗಿ ಸೂರ್ಯಕಾಂತಿ ಮೇಲೆ ಕೆಲಸ ಮಾಡಕ್ ಶುರು ಮಾಡ್ತು ಅಂತಂದ್ರೆ ಅದು ಪಕ್ಕದಲ್ಲೇನೆ ಸಾಸಿವೆ ಇದ್ರೂನು ಸಾಸಿವೆ ಹೂ ಮೇಲೆ ಹೋಗಲ್ಲ.
ಹ್ಮ್ ಹಾ ಹಾ ಹಾ
ಸೊ ಅದು ಯಾವುದು ಬೇರೆ ಇನ್ನೊಂದು 100 ಹುಳ ಹೋಗ್ಬಿಟ್ಟು ಸಾಸಿವೆ ಮೇಲೆ ಹೋಗಿ ಕೂತ್ಕೊಂಡು ಏನೋ ಕೆಲಸ ಮಾಡ್ತೀವಿ ಅಂತಂದ್ರೆ ಅವು ಹೋಗಿ ಸೂರ್ಯಕಾಂತಿ ಮೇಲೆ ಕೂರಲ್ಲ.
ಓಕೆ.
ಹಂಗಾಗಿ ಅದು ಒಂದು ಬಹಳ ದೊಡ್ಡ ವೈಶಿಷ್ಟ್ಯ.
ಹ್ಮ್ ಹ್ಮ್
ಈ ಬೇರೆ ಪಾಲಿನೇಷನ್ ಪರಾಗಸ್ಪರ್ಶ ಕ್ರಿಯೆನಲ್ಲಿ ತೊಡಗಿರುವಂತಹ ಬೇರೆ ಏನೇನಿವೆ, ಪಕ್ಷಿಗಳಾಗ್ಬೋದು, ಇರುವೆಗಳಾಗ್ಬೋದು, ಬೇರೆ ತರ ಇನ್ಸೆಕ್ಟ್ಸ್ ಕೀಟಗಳಾಗಬಹುದು, ಏನೇ ಸುಮಾರಿವೆ, ಅವೆಲ್ಲಾನು ಈ ತರ ಒಂದು ಹೂವಿಂದ ಇನ್ನೊಂದು ಹೂವಿಗೆ ಆರಾಮಾಗಿ ಜಂಪ್ ಮಾಡ್ಕೊಂಡು ಹೋಗ್ತಿರುತ್ತೆ.
ಹಾ ಹ್ಮ್ ಹ್ಮ್
ಜೇನು ಹುಳದ್ದು ವೈಶಿಷ್ಟ್ಯ ಇದು. ಯಾವ ತರ ಹೂ ಮೇಲೆ ಹೋಗಕ್ ಶುರು ಮಾಡುತ್ತೆ, ಅದದೇ ಹೂವನ್ನೇ ಹುಡುಕ್ತಿರುತ್ತೆ ದಿನವೆಲ್ಲಾನು.
ಓಕೆ.
ಅದು ಒಂದು ಬಹಳ ದೊಡ್ಡ ವೈಶಿಷ್ಟ್ಯ.
ಹೌದು.
ಅದು ಇರೋದ್ರಿಂದ, ಆ ವೈಶಿಷ್ಟ್ಯತೆ ಇರೋದ್ರಿಂದ ಜೇನು ಹುಳುಗಳು ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಬಹಳ ಅತ್ಯುನ್ನತ ಕಾರ್ಯವನ್ನು ನಿರ್ವಹಿಸಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಇದು ನೀವು ಹೇಳೋ ಪ್ರಕಾರ ಇಳುವರಿ ತುಂಬಾ ಜಾಸ್ತಿ ಆಗುತ್ತೆ ಅಂತ.
ಇಳುವರಿ ಜಾಸ್ತಿ ಆಗುತ್ತೆ ಸರ್ ಖಂಡಿತವಾಗ್ಲೂ.
ಹಾ,
ಈಗ ತೆಂಗಿನಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂದ್ರೆ, ತೆಂಗಿನಲ್ಲಿ ನಾವು ಹೇಳ್ಬೇಕು ಅಂದ್ರೆ ಒಂದು 25ರಿಂದ 30% ಜಾಸ್ತಿ ಆಗುತ್ತೆ.
ಈಗ ತೆಂಗಿನ ತೋಟದಲ್ಲೇ ಇದೀವಿ. ಹಾ ಹಾ ವಾವ್.
ಅಂದ್ರೆ ಈಗ 100 ಕಾಯಿ ಇಳಿಸ್ತಿದ್ದಾರೆ ಒಂದು ತೆಂಗಿನ ಮರದಲ್ಲಿ ಅನ್ನೋ ತರ ಇದ್ರೆ ಒಂದು 125 130 ಕಾಯಿ ಆಗುತ್ತೆ.
ಹಾ ವಾವ್.
ಅದು ಕಾಯಿಗಳ ಸಂಖ್ಯೆ ಜಾಸ್ತಿ ಆಗೋದು ಅಷ್ಟೇನೆ ಅಲ್ಲದೆ ಅದ್ರದ್ದು ಗಾತ್ರ ಕೂಡ ಜಾಸ್ತಿ ಆಗುತ್ತೆ, ಆ ಕಾಯಿನ ಗಾತ್ರ ಕೂಡ ಜಾಸ್ತಿ ಆಗುತ್ತೆ.
ಹಾ ಓ
ಅದೇ ತರಾನೇ ನೀವು ಯಾವುದೇ ತರ ಎಣ್ಣೆ ಕಾಳುಗಳು ತಗೊಳ್ಳಿ, ಅದರಲ್ಲೂ ಬಹಳ ಚೆನ್ನಾಗಿ ಇಳುವರಿ ಜಾಸ್ತಿ ಆಗುತ್ತೆ.
ಹಾ
ಕೆಲವುದ್ರಲ್ಲಿ 40% ಆಗುತ್ತೆ.
ಹ್ಮ್
ಸೂರ್ಯಕಾಂತಿನಲ್ಲಿ ಕೆಲವು ಸಲ ನಾವು ನೋಡಿರೋ ಪ್ರಕಾರನೇ 60% ಇಳುವರಿ ಜಾಸ್ತಿ ಆಗಿರೋದನ್ನು ಉಂಟು.
ವಾವ್.
ಆಮೇಲೆ ಕಾಫಿನಲ್ಲೂ ಆಗುತ್ತೆ.
ಹ್ಮ್
ಆಮೇಲೆ ಅಡಿಕೆ ಬಹಳ ನಮ್ಮಲ್ಲಿ ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ ಆಗಿ ಅಡಿಕೆ ಬಹಳ ಬೆಳಿತೀವಿ.
ಹೌದು.
ಅಡಿಕೆ ಬೆಳೆಯೋದು ಸಾಕಷ್ಟು ಇರೋದ್ರಿಂದ ಇಲ್ಲಿ ಅಡಿಕೆ ಜಮೀನು ತೋಟಗಳು.
ಹ್ಮ್
ಸೊ ನಾವ್ ಏನ್ ಮಾಡ್ಬೋದು ಅಂತಂದ್ರೆ ಅಡಿಕೆನಲ್ಲಿ ನಾವು ಜೇನು ಪೆಟ್ಟಿಗೆ ಇಟ್ಟು ಅದರಿಂದ ಅದು ಪರಾಗಸ್ಪರ್ಶ ಆಗಿ ಅದ್ರದ್ದು ಇಳುವರಿನ ನೀವು ನೋಡಿದಾಗ ಒಂದು ಎಕರೆಗೆ ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಎಕರೆನಲ್ಲಿ ಒಂದು 8 ಕ್ವಿಂಟಾಲ್ ಅಷ್ಟು ಸಾಮಾನ್ಯವಾಗಿ ಬರುತ್ತೆ ಅಡಿಕೆ ಒಂದು ಎಕರೆಗೆ ವರ್ಷಕ್ಕೆ.
ಹ್ಮ್ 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 ಹ್ಮ್
ಈಗ ಈ ಜೇನು ಪೆಟ್ಟಿಗೆ ಇಡೋದ್ರಿಂದ ಮಿನಿಮಮ್ 2 ಕ್ವಿಂಟಾಲ್ ಜಾಸ್ತಿ ಆಗುತ್ತೆ ಅಡಿಕೆ.
ವಾವ್. ಹ್ಮ್ ಹ್ಮ್
2 ಕ್ವಿಂಟಾಲ್ ಜಾಸ್ತಿ ಆಯ್ತು ಅಂದ್ರೆ ಈಗ ಒಂದು 45-50 ಸಾವಿರ ರೂಪಾಯಿ ಇದೆ ಬೆಲೆ ಅಡಿಕೆದು.
ಹೌದು ಹೌದು
ಸೊ 2 ಕ್ವಿಂಟಾಲ್ ಜಾಸ್ತಿ ಆಯ್ತು ಅಂತಂದ್ರೆ 90,000ದಿಂದ 1 ಲಕ್ಷ ರೂಪಾಯಿ ಹೆಚ್ಚು ಆದಾಯ ಒಂದು ಎಕರೆಯಿಂದ ಒಬ್ಬ ರೈತನಿಗೆ ಸಿಗಕ್ಕೆ ಅವಕಾಶ ಇರುತ್ತೆ.
ಹೌದು.
ಏನ್ ಮಾಡ್ಬೇಕು?
ಹಾ,
3 ಜೇನು ಪೆಟ್ಟಿಗೆನ ಇಟ್ಕೋಬೇಕು.
ಬರೀ 3?
ಬರೀ 3, ಒಂದು ಎಕರೆಗೆ 3 ಜೇನು ಪೆಟ್ಟಿಗೆ.
ಓ ಹಾ
ಇವಾಗ ಒಂದು ಎಕರೆ ಅಡಿಕೆ ತೋಟದಲ್ಲಿ ಎಷ್ಟು ಅದು ಹೊಂಬಾಳೆ ಹೊಡೆದಾಗ ಎಷ್ಟು ಅದು ಹೂವೆಲ್ಲ ಬರುತ್ತಲ್ಲ, ಆ ಹೂವು ಎಲ್ಲಾ ಹೂವುಗೂ ಪರಾಗಸ್ಪರ್ಶ ಕ್ರಿಯೆ ಆಗ್ಬೇಕು ಅಂತಂದ್ರೆ 3 ಜೇನು ಕುಟುಂಬ ಇರಬೇಕು ಅದರಲ್ಲಿ.
ಹಾ ಹ್ಮ್ ಹ್ಮ್.
ಅಷ್ಟು 3 ಜೇನು ಕುಟುಂಬ ಇದ್ರೆ ಅದು ಕರೆಕ್ಟ್ ಆಗಿರುವಂತ ಒಂದು ಸಾಂದ್ರತೆ, ಡೆನ್ಸಿಟಿ ಅಂತ ಹೇಳ್ತೀವಿ, ಪಾಲಿನೇಟರ್ ಡೆನ್ಸಿಟಿ, ಅದು ಕರೆಕ್ಟ್ ಆಗಿರುವಂತ ನಂಬರ್ಸ್.
ಓ ಹೋ ಹೋ. ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ, ಅಂದ್ರೆ ಒಂದು 3 ಪೆಟ್ಟಿಗೆ ಇಡ್ಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು ಅಂದಾಜು?
ಸರ್, ಈಗ ಅದು ಒಂದು ಪೆಟ್ಟಿಗೆ ಮತ್ತೆ ಜೇನು ಕುಟುಂಬ ಮತ್ತೆ ಒಂದು ಸ್ಟ್ಯಾಂಡ್ ಎಲ್ಲ ಏನಿದೆ, ಇದು ಒಂದು ಸೆಟ್ ಅಂತ ಏನ್ ಕರಿತೀವಿ, ಅದಕ್ಕೆ 4,500 ರೂಪಾಯಿನ ಸರ್ಕಾರನೇ ನಿಗದಿಪಡಿಸಿದೆ ಆ ರೇಟ್ನ.
ಅಲ್ಲ, ಹೆಚ್ಚು ಕಡಿಮೆ ಹೇಳಿ. ಹಾಂ, ಸರಿ. ಹ್ಞೂ ಹ್ಞೂ.
ಸೊ 4,500 ರೂಪಾಯಿ ಆಗುತ್ತೆ.
ಹಾಂ,
ಸೊ 3ಕ್ಕೆ 13,500 ರೂಪಾಯಿ ಆಗುತ್ತೆ.
ಸರಿ.
ಜೊತೆಗೆ ಅದನ್ನ ತಗೊಂಡೋಗಿ ಇಟ್ಕೊಳ್ಳೋವಂಥದ್ದಾಗ್ಬೋದು, ಅಥವಾ ಆಮೇಲೆ ಅದರಲ್ಲಿ ಇನ್ನೊಂದು ಚಿಕ್ಕ ಪುಟ್ಟ ಕೆಲವು ಖರ್ಚುಗಳು ಬರುತ್ತವೆ.
ಹಾಂ,
ಅದೆಲ್ಲಾನು ಸೇರಿದ್ರೆ ಒಂದು ವರ್ಷಕ್ಕೆ ನನ್ನ ಪ್ರಕಾರ 3 ಜೇನ್ ಪೆಟ್ಟಿಗೆಯಿಂದ 1,500 ರೂಪಾಯಿ ಅಥವಾ 2,000 ರೂಪಾಯಿ ಮ್ಯಾಕ್ಸಿಮಮ್ ಖರ್ಚು ಬರ್ಬೋದು.
ಖರ್ಚು ಮಾಡ್ಬೇಕಾಗ್ಬೋದು.
ಅಂದ್ರೆ ಒಂದು 15,000 ರಿಂದ 16,000 ರೂಪಾಯಿ ಅಂತ ಇಟ್ಕೊಳ್ಳಿ ಮ್ಯಾಕ್ಸಿಮಮ್ ಅದು ಆಕ್ಚುಲಿ ಅಷ್ಟು ಖರ್ಚು ಬರುತ್ತೆ 3 ಜೇನು ಪೆಟ್ಟಿಗೆನ ಇಟ್ಕೊಂಡು ಒಂದು ವರ್ಷ ಪೂರ್ತಿ ನೋಡ್ಕೊಳ್ಳುವಂತ ವಿಚಾರಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಸರಿ.
ಎರಡನೇ ವರ್ಷದಿಂದ ಮತ್ತೆ ಆ 4,500 ರೂಪಾಯಿ ಇಂಟು 3 ಏನ್ ಬರುತ್ತೆ ಅದಿರೋದಿಲ್ಲ, ಅದ್ರದ್ದು ಬರೀ ನಿರ್ವಹಣೆದೇನಿರುತ್ತೆ, ಬರೀ ಅದ್ರದ್ದು ಮಾತ್ರ ಖರ್ಚಿರುತ್ತೆ.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ,
ಹಂಗಾಗಿ ಅಷ್ಟು ಖರ್ಚು ಬರುತ್ತೆ,
ಅಷ್ಟು ಖರ್ಚು, ಆದರೆ ಇಳುವರಿ ಜಾಸ್ತಿ ಆಗುತ್ತೆ.
ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ
ಈಗ ನಮಗೆಲ್ಲ ಏನ್ ಅನ್ಸ್ಬಿಡುತ್ತೆ ಅಂದ್ರೆ, ಜೇನು ಕೃಷಿ ಮಾಡಿದ್ರೆ
ಹ್ಞೂ ಹ್ಞೂ
ಜೇನುತುಪ್ಪ ಚೆನ್ನಾಗಿ ಸಿಗುತ್ತೆ ಅನ್ನೋದೊಂದು ವಿಚಾರ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಸಾಮಾನ್ಯವಾಗಿ ಈ ತರ ಅಡಿಕೆ ತೋಟಗಳಲ್ಲಿ ನಾವು ಕೆಲವು ಕಡೆ ಎಲ್ಲ ಜೇನು ಪೆಟ್ಟಿಗೆ ಇಟ್ಟು ಜೇನು ಸಾಕಾಣಿಕೆ ಮಾಡಿದ್ರೆ ಜೇನುತುಪ್ಪ ಎಷ್ಟು ಸಿಗತ್ತೆ ಅನ್ನೋದೊಂದು ದೊಡ್ಡ ಪ್ರಶ್ನೆ, ಮೊದಲನೇದು ನಾರ್ಮಲ್ ಆಗಿ ಕೇಳುವಂತ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಈಗ ಜೇನು ಹುಳ ಏನ್ ಮಾಡತ್ತೆ, ಆ ಪೆಟ್ಟಿಗೆ ಎಲ್ಲಿ ಇಟ್ಟಿರ್ತೀವಿ ಅಲ್ಲಿಂದ 1-1.5 ಕಿಲೋಮೀಟರ್ ಅಷ್ಟು ರೇಡಿಯಸ್ ನ ಕವರ್ ಮಾಡುತ್ತೆ.
ಹ್ಞೂ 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 ಹ್ಞೂ
ನಮ್ಮ ತುಡುವೆ ಜೇನು, ಭಾರತೀಯ ತುಡುವೆ ಜೇನೇನಿದೆ, ಏಪಿಸ್ ಸೆರಾನಾ ಇಂಡಿಕಾ ಅಂತ ಕರಿತೀವಿ, ಅದು 1.5 ಕಿಲೋಮೀಟರ್ ಇಂದ 2 ಕಿಲೋಮೀಟರ್ ರೇಡಿಯಸ್ ಕವರ್ ಮಾಡುತ್ತೆ.
ಹ್ಞೂ ಹ್ಞೂ
ಅಷ್ಟು ಜಾಗದಲ್ಲಿ ಅದಕ್ಕೆ ಮಕರಂದ ಎಷ್ಟು ಸಿಗೋದಿದೆ ಅದೆಲ್ಲಾನು ಅದ್ರ ಮೇಲೆ ಅವಲಂಬಿಸಿರುತ್ತೆ, ಏನು ಎಷ್ಟು ಜೇನು ನನಗೆ ಆ ಪೆಟ್ಟಿಗೆಯಿಂದ ಸಿಗುತ್ತೆ ಅನ್ನೋ ವಿಚಾರ.
ಹ್ಞೂ. ಹಾಂ ಹಾಂ.
ಏನು ಸಿಗದೇನೂ ಇರ್ಬೋದು. ಕೆಲವು ಸಲ ನಾವು ನೋಡಿರೋದು ಅಡಿಕೆ ತೋಟಗಳು ಅದೆಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ತರೀಕೆರೆ, ಚನ್ನಗಿರಿ ಈ ತರ ಎಲ್ಲ ಜಾಗಗಳಲ್ಲೆಲ್ಲ ನೋಡಿದ್ರೆ ಒಂದು ಜೇನು ಪೆಟ್ಟಿಗೆಯಿಂದ ವರ್ಷಕ್ಕೆ ಒಂದು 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 2 ಕೆಜಿ ಜೇನು ಸಿಗ್ಬೋದು, 2-2.5 ಕೆಜಿ ಜೇನು ಸಿಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ
ಅದು ಮ್ಯಾಕ್ಸಿಮಮ್ ಅದು ನಾವು ನೋಡಿರೋದು ಅಷ್ಟೇನೆ.
ಹ್ಞೂ
ಅದಕ್ಕಿಂತ ಜಾಸ್ತಿ ಸಿಗ್ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ವೆಸ್ಟರ್ನ್ ಘಾಟ್ಸ್ಗೆ, ಪಶ್ಚಿಮ ಘಟ್ಟಗಳಿಗೆ ಸ್ವಲ್ಪ ಹತ್ರ ತಗೊಂಡು ಹೋದ್ರೆ ಅಲ್ಲೊಂದ್ ಸ್ವಲ್ಪ ಜೇನ್ ಜಾಸ್ತಿ ಸಿಗುತ್ತೆ, ಮಕರಂದ ಜಾಸ್ತಿ ಸಿಗೋದ್ರಿಂದ, ಹೂವು ಜಾಸ್ತಿ ಇರೋದ್ರಿಂದ ಜಾಸ್ತಿ ಸಿಗಕ್ ಚಾನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲೇನೆ ನೀವು ತೋಟದಲ್ಲಿ ಲೆಕ್ಕ ಇಟ್ಕೊಂಡು ಇವಾಗ 1.5 ಕೆಜಿ ಸಿಕ್ತು ಒಂದು ಜೇನ್ ಪೆಟ್ಟಿಗೆಯಿಂದ ಅಂತ ಇಟ್ಕೊಂಡ್ರು 3 ಜೇನ್ ಪೆಟ್ಟಿಗೆಯಿಂದ ಒಂದ್ 4.5 ಕೆಜಿ ಅಥವಾ 5 ಕೆಜಿ ಸಿಗ್ಬೋದು.
ಹ್ಞೂ ಹ್ಞೂ. ಹೌದು.
5 ಕೆಜಿ ಜೇನುತುಪ್ಪನ ಈಗ ಯಾರೋ ನಾವು ಡೈರೆಕ್ಟ್ ಆಗಿ ಜೇನು ಕೃಷಿ ಮಾಡೋರು ಡೈರೆಕ್ಟ್ ಆಗೇನೆ ಗ್ರಾಹಕರು ಯಾರೋ ಬಂದ್ರು ನೋಡಿದ್ರು ಅವ್ರಿಗೇನೆ ನಾವು ಸೇಲ್ ಮಾಡಿದ್ವಿ ಅಂತಂದ್ರೆ ಅದು ಅಕಸ್ಮಾತ್ 500 ರೂಪಾಯಿಗೆ ಸೇಲ್ ಮಾಡಿದ್ವಿ ಅಂತಾನೆ ಇಟ್ಕೊಳ್ಳಿ 1 ಕೆಜಿನ ಮಾಡಿದ್ರು 2,500 ರೂಪಾಯಿ ಬರುತ್ತೆ ಅಷ್ಟೇನೆ.
ಹ್ಞೂ ಹ್ಞೂ. ಹಾಂ, ಅದೇ. ಹ್ಞೂ, ಬಂತು.
ಬಿಟ್ರೆ ಜೇನು ತುಪ್ಪದ ಮೇಲೆನೆ ಅವಲಂಬಿಸಿ ಜೇನು ಕೃಷಿ ಮಾಡುವಂಥದ್ದು ಏನಿರುತ್ತೆ ಅದು ಅಂಥ ಲಾಭದಾಯಕ ಆಗೋದಿಲ್ಲ ಒಂದೇ ಕಡೆ ಇಟ್ಕೊಂಡು ಮಾಡಿದ್ರೆ.
ಹ್ಞೂ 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 ಓಕೆ.
ಓಕೆ, ಅದನ್ನ ನಾವು ಬೇರೆ ಬೇರೆ ಕಡೆ ಸ್ಥಳಾಂತರ ಜೇನು ಕೃಷಿ ಅಂತ ಇನ್ನೊಂದಿದೆ, ಅದನ್ನ ಕರಿತೀವಿ.
ಹ್ಮ್ ಹ್ಮ್
ಅದನ್ನ ಮಾಡೋ ತರ ಇದ್ರೆ ಆವಾಗ ಒಂದ್ ಕಡೆ ಹೂ ಮುಗಿತಿದ್ದಂಗೆನೆ ತಗೊಂಡೋಗಿ ಜೇನು ಪೆಟ್ಟಿಗೆಗಳನ್ನ ರಾತ್ರಿ ತಗೊಂಡು ಹೋಗ್ಬಿಟ್ಟು ಇನ್ನೊಂದ್ ಕಡೆಗೆ ಸ್ಥಳಾಂತರ ಮಾಡಿ ಇಟ್ಟು ಅದನ್ನು ಮಾಡೋದಕ್ಕೊಂದು ಒಂದು ವಿಚಾರ ಇದೆ, ಇರಲ್ಲ.
ಓಕೆ ಓಕೆ. ಅಂದ್ರೆ ಒಂದೇ ಕಡೆ ಇರಲ್ಲ ಅವಾಗ.
ಆದ್ರೆ ರೈತರು ಈ ಜೇನುತುಪ್ಪದ ವಿಚಾರನ ಯೋಚನೆ ಮಾಡಬಾರ್ದು.
ಹಾ,
ಜೇನುತುಪ್ಪ ಸಿಕ್ತಾ ಅದು ಬೋನಸ್ ಅನ್ಕೋಬೇಕು, ಆಯ್ತಲ್ಲ.
ಹೌದು. ಹ್ಮ್
ನಮಗೆ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದು ಏನು, ನಮಗೆ ಕೃಷಿನಲ್ಲಿ ಆಗ್ಬೇಕಾಗಿರೋದು, ನಮಗೆ ಕೃಷಿಯಿಂದ ಇಳುವರಿ ಹೆಚ್ಚಾಗ್ಬೇಕು.
ಹೌದು ಹೌದು
ಅದು ಜೇನು ಹುಳುಗಳು ಬಹಳ ಮಹತ್ತರವಾಗಿ ತುಂಬಾ ಚೆನ್ನಾಗಿ ಈ ಕಾರ್ಯ ನಿರ್ವಹಿಸ್ತಾ ಇದೆ, ನಮಗೆ ಇಳುವರಿ ಜಾಸ್ತಿ ಆಗೋ ತರ ಮಾಡುತ್ತೆ.
ಹೌದು. ಹ್ಮ್
ಈ ವಿಚಾರನ ಅರಿತುಕೊಂಡು ಜೇನು ಕೃಷಿನಲ್ಲಿ ಎಲ್ಲಾರು ತೊಡಗಿಸ್ಕೊಳ್ಬೇಕು ಆಕ್ಚುಲಿ.
ಹೌದು.
ಇನ್ಫ್ಯಾಕ್ಟ್ ನಾವು ಕೃಷಿ ಏನು ನಾವು ಮಾಡ್ತೀವಿ, ಬೇರೆ ಬೇರೆ ನಾವು ತಿನ್ನುವಂಥ ಪದಾರ್ಥಗಳನ್ನ ಬೆಳೆದು ಏನ್ ಕೃಷಿ ಮಾಡ್ತಿದೀವಿ, ಅದರಲ್ಲಿ ಜೇನು ಕೃಷಿ ಒಂದು ಅವಿಭಾಜ್ಯ ಅಂಗ ಆಗಬೇಕು.
ಹ್ಮ್ ಹ್ಮ್ ಆಗ್ಬೇಕು. ಸಮಗ್ರ ಕೃಷಿ ತರ ಇದು.
ಅದು ಬಹಳ ಮುಖ್ಯ, ಸಮಗ್ರ ಕೃಷಿ ತರ.
ಸೊ ಈಗ ಅದು ಹಸುವಿಂದು ಹಂಗೆ ಅಲ್ಲ, ಹಾಲಿನಕ್ಕಿಂತಾನು ಅದ್ರ ಸಗಣಿ ಗೋಮೂತ್ರನೇ ಶ್ರೇಷ್ಠ ಅಲ್ವಾ?
ಕರೆಕ್ಟ್ ಕರೆಕ್ಟ್,
ಅದೇ ಫಲವತ್ತತೆಯನ್ನು ಜಾಸ್ತಿ ಮಾಡುತ್ತೆ ಅಂತ.
ನಿಜವಾಗ್ಲು ಹೌದು.
ಈಗ ಈ ಜೇನು ಕೃಷಿ ಮಾಡೋಕೆ ನಮಗೊಂದು ಭಯ ಇರಬಹುದಾ? ಅದು ಈಗ ಒಂದು ಹೆಸಿಟೇಷನ್ ಬಿಡಿ, ನೀವು ಹೇಳಿದ್ದು ಸರಿ ಇದೆ, ಇಳುವರಿ ಜಾಸ್ತಿ ಆಗುತ್ತೆ ಅಂದ್ರೆ ತುಂಬಾ ಜನ ರೈತರು ಇದಕ್ಕೆ ಒಪ್ಕೋಬಹುದು.
ಹ್ಮ್ ಹ್ಮ್
ಆದ್ರೆ ಅದೊಂದು ನಿರ್ವಹಣೆ ಹೆಂಗೆ, ಅದು ಕಚ್ಚುತ್ತಾ, ಈ ತರದೊಂದು ಭಯ ಇರುತ್ತಲ್ಲ, ಅದು ಹೆಂಗೆ?
ಕರೆಕ್ಟ್, ಅದಿರತ್ತೆ. ಇವಾಗ ಜೇನು ಹುಳ ಅಂದ ತಕ್ಷಣ ಜನಕ್ಕೆ ತಲೆಗೆ ಬರೋದು ಎರಡೇ ವಿಚಾರ, ಒಂದು ಜೇನುತುಪ್ಪ, ಎರಡನೇದು ಅದು ಚುಚ್ಚುವಂಥದ್ದು. ಅದೆರಡು ಎರಡು ನೆನಪಿಗೆ ಬರುತ್ತೆ.
ಹ್ಮ್
ಈಗ ಅದ್ರಲ್ಲಿ ಏನಾಗುತ್ತೆ, ಜೇನು ಹುಳ ಕಚ್ಚೋದಿಲ್ಲ, ಅದು ಚುಚ್ಚತ್ತೆ.
ಹ್ಮ್ ಹಾ,
ಅದ್ರ ಹತ್ರ ಹಿಂದ್ಗಡೆ ಒಂದು ಮುಳ್ಳಿರುತ್ತೆ, ಆ ಮುಳ್ಳನ್ನ ತಂದು ಹೊಡೆದು ಚುಚ್ಚುತ್ತೆ.
ಓಕೆ.
ಸೊ ಸಾಮಾನ್ಯವಾಗಿ ಅದು ಚುಚ್ಚಬೇಕು ಅಂತಂದ್ರೆ ಅದಕ್ಕೇನೋ ತೊಂದರೆ ಆದ್ರೆ ಮಾತ್ರ ಚುಚ್ಚೋದು. ಯಾಕೆಂದ್ರೆ ಅದು ಒಂದ್ಸಲ ನಮಗೆ ಚುಚ್ತು ಅಂದ್ರೆ ಅದ್ರದ್ದು ಮುಳ್ಳು ಮುರ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ಮುರಿದು ಹೋದ್ಮೇಲೆ ಆ ಜೇನು ಹುಳ ಬದುಕೋದಿಲ್ಲ, ಅದು ಸತ್ತೋಗುತ್ತೆ.
ಓಕೆ. ಓಹೋ.
ಹಂಗಾಗಿ ಅದು ಸುಮ್ಮನೆ ಬಂದು ಚುಚ್ಚಲ್ಲ ಆಕ್ಚುಲಿ.
ಹ್ಮ್ ಹ್ಮ್
ಇವಾಗ ನಾವು ಜೇನು ಕೃಷಿ ಮಾಡುವಾಗ ಅದ್ರದ್ದು ನಿರ್ವಹಣೆಗೆ ಅಂತ ಕೆಲವು ಚಿಕ್ಕ ಚಿಕ್ಕ ಕೆಲಸಗಳಿರುತ್ತವೆ.
ಹ್ಮ್
ಒಂದು ಅಡಿಮಣೆ ಅಂತ ಇದೆ, ಅದನ್ನ ಒಂದ್ ಸ್ವಲ್ಪ ಕ್ಲೀನ್ ಮಾಡುವಂಥದ್ದು ಒಂದು ಕೆಲಸ ಇರುತ್ತೆ.
ಹಾ ಹಾ.
ಈ ತರ ಚಿಕ್ಕ ಪುಟ್ಟ ಕೆಲಸಗಳು, ಏನು ಬಹಳ ದೊಡ್ಡದಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಒಂದು ವಾರಕ್ಕೆ ಒಂದು ಸಲ ಅಥವಾ 10 ದಿನಕ್ಕೆ ಒಂದ್ಸಲ ಈ ಕೆಲಸ ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಒಂದು ಜೇನು ಪೆಟ್ಟಿಗೆಗೆ ನೀವು ಒಂದು 10ರಿಂದ 15 ನಿಮಿಷಕ್ಕಿಂತ ಹೆಚ್ಚು ಸಮಯ ಬೇಕಾಗಲ್ಲ ಒಂದು ಸಲ ಮಾಡೋದಕ್ಕೆ, ಅದಕ್ಕಿಂತ ಹೆಚ್ಚು ಸಮಯ ಬೇಕಾಗೋದಿಲ್ಲ.
ಹ್ಮ್ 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 ಹ್ಮ್
ಇದು ಅಷ್ಟರಲ್ಲಿ ನಾವು ಏನೇನು ಕೆಲಸಗಳನ್ನ ಮಾಡಬೇಕು ಮಾಡ್ತಿರುವಾಗ ಕೆಲವು ಸಲ ಅದು ಯಾವುದೋ ಒಂದು ಕಾರಣಕ್ಕೆ ಜೇನು ಹುಳ ಏನ್ ಮಾಡತ್ತೆ, ನಾವು ಹಿಂಗೆ ಎತ್ತೋದು ಮಾಡೋದು ನೋಡೋದು ಮಾಡುವಾಗ ಒಂದೋ ಎರಡೋ ಹುಳ ಅಕಸ್ಮಾತ್ ಚುಚ್ಚಬಹುದು.
ಹಾ ಹಾ. ಹ್ಮ್ ಹ್ಮ್
ಅದು ಒಂದೊಂದ್ಸಲ ಆಗುತ್ತೆ.
ಹ್ಮ್
ನಾವು ನಮಗೆ ಪರ್ಟಿಕ್ಯುಲರ್ ಆಗಿ ಅಭ್ಯಾಸ ಇನ್ನೂ ಇಲ್ಲ ಅಂತಂದ್ರೆ ಕೆಲವು ಸಲ ಅದನ್ನ ಹ್ಯಾಂಡಲ್ ಮಾಡೋ ರೀತಿನಲ್ಲಿ ಒಂಚೂರು ವ್ಯತ್ಯಾಸ ಆಗಿ ಒಂದೋ ಎರಡೋ ಚುಚ್ಚೋದು ಎಲ್ಲ ಆಗಬಹುದು.
ಹ್ಮ್ ಹ್ಮ್ ಹ್ಮ್
ಈಗ ಜೇನು ಹುಳ ಚುಚ್ಚಿದಾಗ ಏನು ವಿಷ ಒಳಗಡೆ ಹೋಗುತ್ತೆ, ಆ ವಿಷ ಬಹಳ ಒಳ್ಳೇದು ನಮ್ಮ ಶರೀರಕ್ಕೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಯಾರಿಗೆ ಅಲರ್ಜಿ ಇರುತ್ತೆ, ಆ ಜೇನು ವಿಷದಿಂದ ಅಲರ್ಜಿ ಇರೋರು ಆದ್ರೆ ಅದು ತೊಂದರೆ ಆಗುತ್ತೆ ಬಿಟ್ರೆ, ಇಲ್ಲ ಅಂದ್ರೆ ನಿಮ್ಗೆ 40 ಹುಳ ಚುಚ್ಚಿದ್ರು ಕೂಡ 40-50 ಹುಳ ಒಂದೇ ಸಲ ಚುಚ್ತಾ ಇದೆ ಅಂತಂದ್ರೂ ಕೂಡ ಏನು ಅದಕ್ಕೇನು ಏನೋ ಘಾತಕ ಆಗುವಂತದ್ದು ವಿಚಾರ ಏನಲ್ಲ ಅದು.
ಹ್ಮ್ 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 ಹ್ಮ್
ಏನೋ ತೊಂದರೆ ಆಗ್ಬಿಡತ್ತಪ್ಪ ಏನೋ ಆ ಥರದ್ದೆಲ್ಲ ಏನು ಇರಲ್ಲ ಅದ್ರಲ್ಲಿ.
ಹ್ಮ್ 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 ಓಕೆ.
ಇನ್ಫ್ಯಾಕ್ಟ್ ಒಂದು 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 ಸ್ಟಡಿ ಪ್ರಕಾರ ಅದರಲ್ಲಿ ಏನು ಹೇಳ್ತಾರೆ ಅಂದ್ರೆ, ಜೇನು ಕೃಷಿನ ರೆಗ್ಯುಲರ್ ಆಗಿ ಮಾಡ್ತಿರ್ತಾರಲ್ಲ, ಈ ಜೇನು ಹುಳದ ಕೈನಲ್ಲಿ ರೆಗ್ಯುಲರ್ ಆಗಿ ಚುಚ್ಚಿಸ್ಕೊಂಡು ಆ ಥರ ಮಾಡ್ತಿರೋದ್ರಿಂದ ಅವರು ಆ ಪ್ರಪಂಚದಲ್ಲಿ ಎಲ್ಲಾ ಕಡೆನಲ್ಲೂ ಮಾಡ್ತಿರೋಂಥವ್ರದ್ದು ವಿಚಾರ ನಾನು ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಆ ಜೇನು ವಿಷ ಒಳಗಡೆಗೆ ರೆಗ್ಯುಲರ್ ಆಗಿ ಹೋಗೋದ್ರಿಂದ ಅವರಿಗೆ ಯಾವುದೇ ತರ ಕ್ಯಾನ್ಸರ್ ಬರಲ್ಲ, ಆಮೇಲೆ ಅವರಿಗೆ ಮಲೇರಿಯಾ ಬರಲ್ಲ, ಮತ್ತೆ ಆರ್ಥರೈಟಿಸ್ ಬರಲ್ಲ, ಈ ಕೀಲ್ ನೋವು ಅಂತ ಏನಿರುತ್ತೆ ಅದು ಬರಲ್ಲ.
ಹ್ಮ್ ವಾವ್. ಹ್ಮ್ ಓಹೋ. ಓಕೆ. ಹಾಂ ಹಾಂ
ಸೊ ಆ ಥರದ್ದು ಬಹಳ ಅನುಕೂಲಗಳಿದೆ ಅದರಲ್ಲಿ.
ಹೌದು.
ಸೊ ಜೇನು ಹುಳ ಚುಚ್ಚೋದ್ರಿಂದ ಏನು ಗಾಬರಿ ಪಡ್ಬೇಕಾಗಿಲ್ಲ.
ಓಕೆ.
ಅದು ನಾನು ಇವಾಗ ಮೊದಲನೇ ಸಲ ಜೇನ್ ಪೆಟ್ಟಿಗೆ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡಾಗ ನನಗೆ ನನ್ನ ಚಿಕ್ಕ ಮಗಳು, ಅವಳಿಗೆ ಬರೀ 3 ವರ್ಷ ಆಗಿತ್ತು ಏಜ್.
ಹ್ಮ್ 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 ಹ್ಮ್
ಅವಾಗ ಅವಳು ಒಂದ್ಸಲ ಎರಡ್ ಸಲ ಅವಳಿಗೂ ಚುಚ್ತು, ಅದೆಲ್ಲ ಆಯ್ತು.
ಹ್ಮ್ ಹ್ಮ್
ಫಸ್ಟ್ ಒಂದು 3-4 ಸಲ ಚುಚ್ಚಿದಾಗ ಅಳ್ತಿದ್ಲು.
ಹ್ಮ್
ಆಮೇಲೆ ಅದೊಂದ್ ಸ್ವಲ್ಪ ಅಭ್ಯಾಸ ಆಯ್ತು. ಓ, ಇದ್ರದ್ದು ನೋವು ಇಷ್ಟೇ ಆಗೋದು ಅನ್ನೋದು ಕರೆಕ್ಟ್ ಆಗಿ ಗೊತ್ತಾಯ್ತು.
ಹ್ಮ್ ಹಾಂ ಹಾಂ ಹಾಂ
ಗೊತ್ತಾದ್ಮೇಲೆ ಅವಳು ಅಳೋದೂ ಇಲ್ಲ, ಆತರ ಆಯ್ತು.
ಹಾಂ ಓಕೆ.
ಆಮೇಲೆ ಇದೊಂದು 15 ವರ್ಷದ ಹಿಂದಿನ ಮಾತು.
ಹಾಂ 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 ಸೊ ಅಷ್ಟೇನು ಕಷ್ಟದ ಕೆಲಸ ಅಲ್ಲ ಇದು, ಆರಾಮಾಗಿ ಮಾಡ್ಬೋದು.
ಸೊ ಆತರ ಕಷ್ಟದ್ದಲ್ಲ, ಅದ್ರದ್ದು ಏನು ಭಯ ಪಡ್ಬೇಕಾಗಿಲ್ಲ ಅದಕ್ಕೋಸ್ಕರ.
ಆಮೇಲೆ ಭಯ ಪಡ್ಬೇಕಾಗಿಲ್ಲ.
ಹಾ,
ಓಕೆ, ಹೊಸದ್ ಕಲಿತೆ, ಜೇನು ಕಚ್ಚೋದಲ್ಲ ಅದು ಚುಚ್ಚೋದು ಅಂತ.
ಚುಚ್ಚೋದು ಹೌದು.